Hello guys, wave trader ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವೀಕಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂಡಿರೋ ಫಸ್ಟ್ ಸ್ಟಾಕ್ ಬಂದು ITC limited. So ಈ ಒಂದು ಸ್ಟಾಕ್ ಅಲ್ಲಿ ಸಾಕಷ್ಟು ಬ್ರೋಕರೇಜ್ ಸಂಸ್ಥೆ ಹೇಳ್ತಾ ಇದೆ ಒಂದು ಅಪ್ ಮೂವ್ಮೆಂಟ್ ಕೊಡುತ್ತೆ ಅಂತ. ಬಟ್ ನಮ್ಮ ಒಂದು ಅನಾಲಿಸಿಸ್ ಏನ್ ಹೇಳುತ್ತೆ ಅನ್ನೋದನ್ನ ನಾವು ನೋಡುವ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಇಲ್ಲಿ ನಾವು 3 ಡಿಫರೆಂಟ್ ವೇಲಿ ಅನಾಲಿಸಿಸ್ ಮಾಡ್ತಾ ಇದೀವಿ. ಫಸ್ಟ್ ಒನ್ ಬಂದು ವೇವ್ ಅನಾಲಿಸಿಸ್, ಸೆಕೆಂಡ್ ಒನ್ ಬಂದು ಫಂಡಮೆಂಟಲ್ ಅನಾಲಿಸಿಸ್, ಥರ್ಡ್ ಒನ್ ಬಂದು ನಮ್ಮ SR level tool analysis. ಈ SR level tool ಅನ್ನೋದು ನಿಮಗೆ ಬೇರೆ ಎಲ್ಲೂ ನೋಡ್ಲಿಕ್ಕೆ ಸಿಗಲ್ಲ ನಮ್ಮ ಒಂದು ಚಾನಲ್ ಬಿಟ್ರೆ. ಸೊ ಯಾಕೆ ಅಂತಂದ್ರೆ ಇದು ನಾವೇ ಕ್ರಿಯೇಟ್ ಮಾಡಿರುವಂತ ಒಂದು ಟೂಲ್, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ, ಆಕ್ಯುರೇಟ್ ಆಗಿ ನಮಗೆ ಒಂದು ಎಂಟ್ರಿ ಅಂಡ್ ಎಕ್ಸಿಟ್ ನ ಪ್ಲಾನ್ ಮಾಡ್ಕೊಡುತ್ತೆ. ಓಕೆನಾ? ಇವಾಗ ನಾನು ITC stock ಅಲ್ಲಿ ಒನ್ ಡೇ ಟೈಮ್ ಫ್ರೇಮ್ ಅಲ್ಲಿ ಇದ್ದೀನಿ. ಇದಿಷ್ಟೇ ಮೂವ್ನ ನಾನು ಕನ್ಸಿಡರ್ ಮಾಡ್ಕೊಂಡು ನನ್ನ ವೇವ್ ಅನಾಲಿಸಿಸ್ ಮಾಡ್ತೀನಿ. ಈ ಪ್ರೀವಿಯಸ್ ಮೂವ್ಮೆಂಟ್ ನ ನಾನು ಯಾಕೆ ಕನ್ಸಿಡರ್ ಮಾಡ್ತಿಲ್ಲ ಅಂದ್ರೆ ಇದು ನನಗೆ ಕಂಪ್ಲೀಟ್ ಆಗಿರುವಂತ ಮೂವ್, ಇದು ನನಗೀಗ ಪ್ರೆಸೆಂಟ್ ನಡೀತಾ ಇರುವಂತ ಮೂವ್ಮೆಂಟ್. ಆ ಒಂದು ರೀಸನ್ಗೆ ಇದಿಷ್ಟನ್ನ ನಾನು ವೇವ್ ಅನಾಲಿಸಿಸ್ಗೆ ಯೂಸ್ ಮಾಡ್ತಾ ಇದ್ದೀನಿ. ಓಕೆನಾ? ಇವಾಗ ಏನ್ ಮಾಡುವ, ನಮ್ಮ ವೇವ್ ಅನಾಲಿಸಿಸ್ ಟೂಲ್ ತಗೊಂಡು ನಾವು ನಮ್ಮ ವೇವ್ ಕೌಂಟ್ ನ ಸ್ಟಾರ್ಟ್ ಮಾಡುವ. ಸೊ ಇವಾಗ ಇಲ್ಲಿ ನನಗೆ ಮೇನ್ ಆಗಿ ನನ್ನ ವೇವ್ 1 ಸ್ಟಾರ್ಟಿಂಗ್ ಪಾಯಿಂಟ್ ನಾನು ಎಲ್ಲಿಂದ ತಗೋಬೇಕು ಅನ್ನೋದು ನನಗೆ ಇಲ್ಲಿ ಮೇನ್ ಕ್ವಶನ್ ಆಗುತ್ತೆ. ಸೊ ನಾನೇನಾದ್ರೂ ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಂಡ್ರೆ ಏನಾಗುತ್ತೆ, ಇದನ್ನ ನನ್ನ ವೇವ್ 1 ಅಂತ ತಗೊಂಡು, ಇದು ವೇವ್ 2, ಇದು ವೇವ್ 3, ಇದನ್ನ ವೇವ್ 4 ಅಂತ ತಗೊಂಡ್ರೆ ನಾನು ಲೋವರ್ ಟೈಮ್ ಫ್ರೇಮ್ ಹೋಗಿ ಈ ವೇವ್ 1 ಅಲ್ಲಿ 5 ಸಬ್ ವೇವ್ ನೋಡ್ಬೇಕಲ್ವಾ, ನಾನು ಅದನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ಇದು ನನಗೆ ವೇವ್ 1 ಆಗುತ್ತೆ, 2 3 4 5 ಅಂತ ಆಗುತ್ತೆ. ಇಲ್ಲಿ ನಾನು ಈ ತರ ಕ್ಯಾಲ್ಕುಲೇಟ್ ಮಾಡಿದಾಗ ನನಗೆ ಈ ವೇವ್ 1 ನ ಈ ವೇವ್ 4 ಇಲ್ಲಿ ನನಗೆ ಓವರ್ಲ್ಯಾಪ್ ಮಾಡ್ತಿದೆ. ಸೊ ಅದೇನಾಗುತ್ತೆ, ನನಗೆ ನನ್ನ ವೇವ್ ರೂಲ್ ಪ್ರಕಾರ ತಪ್ಪಾಗುತ್ತೆ. ಸೊ ಆ ಒಂದು ರೀಸನ್ ನಾನು ಏನ್ ಮಾಡ್ತೀನಿ, ನನ್ನ ವೇವ್ 1 ಸ್ಟಾರ್ಟಿಂಗ್ ಪಾಯಿಂಟ್ ನಾನು ಇಲ್ಲಿಂದ ಸೆಲೆಕ್ಟ್ ಮಾಡ್ತೀನಿ. ಓಕೆ ನೋಡಿ, ಇವಾಗ ನನಗೆ ಇಲ್ಲಿಂದ ಸೆಲೆಕ್ಟ್ ಮಾಡಿದ್ರೆ ನನ್ನ ವೇವ್ ಕೌಂಟ್ ಕರೆಕ್ಟ್ ಆಗಿ ಬರುತ್ತೆ. ಸೊ ನಾನು ಇದೊಂದು ಮೂವ್ಮೆಂಟ್ ನಾನು ತಪ್ಪಾಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ನನಗೆ ಎಂಟೈರ್ ವೇವ್ ಕೌಂಟೇ ರಾಂಗ್ ಆಗುತ್ತೆ, ಹಾಗೆ ನನ್ನ ಲೆವೆಲ್ಸ್ ಕೂಡ ನನಗೆ ರಾಂಗ್ ಆಗಿ ತೋರಿಸುತ್ತೆ. ಸೊ ಆ ಒಂದು ರೀಸನ್ ನಾನು ಏನ್ ಮಾಡ್ತೀನಿ, ನನ್ನ ವೇವ್ 1 ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂತೀನಿ. ಇದು ನನ್ನ ವೇವ್ 1 ನ ಸ್ಟಾರ್ಟಿಂಗ್ ಪಾಯಿಂಟ್, ಇಲ್ಲಿಂದ ಇಲ್ಲಿಗೆ ವೇವ್ 1, ಇದು ವೇವ್ 2, ಹಾಗೆ ಇದು ವೇವ್ 3, ವೇವ್ 4 ನನಗೆ ಕಂಪ್ಲೀಟ್ ಆಗಿ ಇವಾಗ ಆಗ್ತಾ ಇರೋದು ನನಗೆ ವೇವ್ 5. ಸೊ ಇಲ್ಲಿ ನಿಮಗೆ ಎಲ್ರಿಗೂ ಕ್ಲಿಯರ್ ಆಗಿ ಗೊತ್ತಾಗಿರುತ್ತೆ ನಾನು ಒಂದು ಅಪ್ ಸೈಡ್ ಮೂವ್ಮೆಂಟ್ ಹೋಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಂತ. ಇಷ್ಟಕ್ಕೆ ನಾವು ಫಿಕ್ಸ್ ಆಗಕ್ಕಾಗಲ್ಲ, ಇಲ್ಲಿ ಪ್ರತಿಯೊಂದು ನಮ್ಮ ರೂಲ್ ನ ನಾವು ಚೆಕ್ ಮಾಡಬೇಕಾಗುತ್ತೆ. ಓಕೆನಾ? ಇಲ್ಲಿ ನನಗೆ 5 ಸಬ್ ವೇವ್ ನ ಕೌಂಟ್ ಮಾಡಿದ್ರೆ ನನಗೆ ರಾಂಗ್ ಅಂತ ಬರ್ತಿದೆ ಅಂತ ಹೇಳದ್ನಲ್ವಾ, ಅದೇ ತರ ನಮ್ಮ ಈ ವೇವ್ 3 ಎಲ್ಲಿವರೆಗೂ ಹೋಗಿದೆ, ಹಾಗೆ ನಮ್ಮ ವೇವ್ 4 ಯಾವ ಲೆವೆಲ್ ಇಂದ ರಿವರ್ಸಲ್ ತಗೊಂಡಿದೆ, ಇದನ್ನೆಲ್ಲ ನಾವು ಚೆಕ್ ಮಾಡಿದ್ರೆ ನಮಗೆ ವೇವ್ 5 ನ ಕಂಡುಹಿಡಿಯೋಕ್ಕಾಗೋದು. ಓಕೆನಾ? ಇಲ್ಲಿ ಯಾವ್ದಾದ್ರು ನಮಗೊಂದು ಮಿಸ್ ಆಗ್ತಿದೆ ಅಂತಂದ್ರೆ ನಾವು ಇದನ್ನ ವೇವ್ ಕೌಂಟ್ ನ ರೈಟ್ ಅಂತ ನಾವು ಕ್ಯಾಲ್ಕುಲೇಟ್ ಮಾಡಕ್ಕಾಗಲ್ಲ. ಆಲ್ರೆಡಿ ನಾನು ಇದನ್ನ ಅನಲೈಸ್ ಮಾಡಿ ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇರೋದು. ಸುಮ್ಮನೆ ಬಂದು ನಾನು ಏನೋ 5 ನಿಮಿಷದಲ್ಲಿ ಈ ತರ ಒಂದು ಲೈನ್ ಹಾಕಿ ನಿಮ್ಗೆ ಕೌಂಟ್ ಮಾಡಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಅದ್ರ ಒಳಗಡೆ ಇರುವಂತ ಪ್ರತಿಯೊಂದು ರೂಲ್ ನ ನಾನು ತಿಳ್ಕೊಂಡು ನಿಮ್ಗೆ ಹೇಳ್ಬೇಕಾಗುತ್ತೆ. ಓಕೆನಾ? ಇವಾಗ ನಾನು ಏನ್ ಮಾಡ್ತೀನಿ, ನನ್ನ ವೇವ್ 3 ಎಲ್ಲಿವರೆಗೂ ಹೋಗಿದೆ ಅನ್ನೋದನ್ನ ನಾವು ಫಸ್ಟ್ ತಿಳ್ಕೊಬೇಕಾಗುತ್ತೆ. ಸೊ ಯಾಕೆ ಅಂತ ಅಂದ್ರೆ ವೇವ್ 3 ಎಕ್ಸ್ಟೆಂಡೆಡ್ ಆಗಿದೆಯಾ ಇಲ್ವಾ ಅಂತ ನನಗೆ ಗೊತ್ತಾದ್ರೆ ನನ್ನ ವೇವ್ 5 ಎಲ್ಲಿವರೆಗೂ ಹೋಗ್ಬೋದು ಅನ್ನೋದು ನನಗೆ ಗೊತ್ತಾಗುತ್ತೆ. ಅಂದ್ರೆ ಡೈರೆಕ್ಷನ್ ದೊಡ್ಡದಾಗುತ್ತಾ ಇಲ್ಲ ಚಿಕ್ಕದಾಗುತ್ತೋ ಅಂತ. ಸೊ ಅದಕ್ಕೆ ನಾವೇನ್ ಮಾಡಬೇಕು, ನಮ್ಮ ಫಿಬೊನಾಚಿ ಎಕ್ಸ್ಟೆನ್ಷನ್ ನಾವು ತಗೊಂಡು ನಮ್ಮ ವೇವ್ 1 ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ವೇವ್ 1 ಹಾಗೆ ವೇವ್ 2 ಗೆ ಈ ತರ ಡ್ರಾ ಮಾಡ್ಕೋಬೇಕು. ಓಕೆನಾ? ಇಲ್ಲಿ ನಾವು ಕ್ಲಿಯರ್ ಆಗಿ ಡ್ರಾ ಮಾಡ್ಬೇಕಾಗುತ್ತೆ ಕರೆಕ್ಟ್ ಒಂದು ಏನೋ ಪಾಯಿಂಟ್ ಅಲ್ಲಿ. ಓಕೆ, ಈ ಫಿಬೊನಾಚಿ ಲೆವೆಲ್ ನಮ್ಗೆ ಏನ್ ಹೇಳ್ತಿದೆ, ನಮ್ಮ ವೇವ್ 3 ಎಲ್ಲಿವರೆಗೂ ಬಂದಿದೆ ಅಂತ ಎಕ್ಸಾಕ್ಟ್ ಆಗಿ 1 ಲೆವೆಲ್ ಗೆ ಬಂದು ಅಲ್ಲಿಂದ ರಿವರ್ಸಲ್ ತಗೊಂಡಿದೆ. ಅಂದ್ರೆ ಫೋರ್ತ್ ವೇವ್ ಸ್ಟಾರ್ಟ್ ಆಗಿದೆ ನನಗೆ. ಸೊ ಇದು ನನ್ಗೆ ಏನ್ ಗೊತ್ತಾಗುತ್ತೆ, ನನ್ನ ವೇವ್ 3 ಎಕ್ಸ್ಟೆಂಡೆಡ್ ಆಗಿಲ್ಲ. ಎಕ್ಸ್ಟೆಂಡೆಡ್ ಆಗಬೇಕು ಅಂದ್ರೆ ಎಲ್ಲಿವರೆಗೂ ಬರಬೇಕಿತ್ತು, 1.618 ಲೆವೆಲ್ ವರೆಗೂ ಬರಬೇಕಿತ್ತು. ಬಟ್ ಇವಾಗ ಇಲ್ಲೇನಾಗಿದೆ, ನನ್ನ ವೇವ್ 3 ಎಕ್ಸ್ಟೆಂಡೆಡ್ ಆಗಿಲ್ಲದೆ ಇರೋದ್ರಿಂದ ನನ್ನ ವೇವ್ 5 ಒಂದು ದೊಡ್ಡ ಮೂವ್ಮೆಂಟ್ ಕೊಡಬಹುದು ಅಂತ ನನಗೆ ಇಲ್ಲಿ ನನ್ನ ವೇವ್ 3 ಹೇಳ್ತಾ ಇದೆ. ಓಕೆನಾ? ಸೊ ಇದು ನಮಗೆ ಕ್ಲಿಯರ್ ಆಯ್ತಲ್ವಾ? ಇವಾಗ ನಾವೇನ್ ಮಾಡಬೇಕು, ನಮ್ಮ ವೇವ್ 4 ಯಾವ ಲೆವೆಲ್ ಇಂದ ಒಂದು ರಿವರ್ಸಲ್ ತಗೊಂಡಿದೆ ಅನ್ನೋದನ್ನ ನಾವು ಚೆಕ್ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ಇದು ನಮ್ಮ ರೂಲ್ ಪ್ರಕಾರ ಕರೆಕ್ಟ್ ಆಗಿದೆಯಾ ಅನ್ನೋದನ್ನ ನಾವು ಫಸ್ಟ್ ತಿಳ್ಕೋಬೇಕು. ಅದಕ್ಕೆ ನಾನೇನ್ ಮಾಡ್ತೀನಿ, ನಮ್ಮ ಫಿಬೊನಾಚಿ ರಿಟ್ರೇಸ್ಮೆಂಟ್ ನ ನಾನು ನನ್ನ ವೇವ್ 2 ಇಂದ ವೇವ್ 3 ಗೆ ಡ್ರಾ ಮಾಡ್ಕೊಂತೀನಿ. ಸೊ ಇದನ್ನೆಲ್ಲ ನೀವು TCS analysis ಅಲ್ಲಿ ನೋಡಿರ್ತೀರಾ. ಓಕೆ, ಅಲ್ಲಿ ಸ್ವಲ್ಪ ನಾನು ಇನ್ ಡೆಪ್ತ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀನಿ. ಸೊ ಇಲ್ಲೂ ಮತ್ತೆ ನಾನು ಅದೇ ತರ ಹೋದ್ರೆ ನಿಮಗೆ ಬೋರ್ ಆಗುತ್ತೆ. ಸೊ ನಾನು ಏನು ಇದು ಕಂಪ್ಲೀಟ್ ವಿಡಿಯೋ ಮಾಡ್ತೀನಲ್ವಾ ವೇವ್ ಅನಾಲಿಸಿಸ್, ಆವಾಗ ನಿಮಗೆ ಇನ್ ಡೆಪ್ತ್ ಹೇಳ್ತೀನಿ, ಆವಾಗ ನಿಮಗೆ ಪಿನ್ ಟು ಪಿನ್ ಅರ್ಥ ಆಗುತ್ತೆ. ಓಕೆನಾ? ನನ್ನ ವೇವ್ ಅನಾಲಿಸಿಸ್ ರೂಲ್ ಪ್ರಕಾರ ನನ್ನ ವೇವ್ 4 ಎಲ್ಲಿಂದ ರಿವರ್ಸಲ್ ತಗೋಬೇಕು, 0.382 ಅಥವಾ 0.5 ಅಥವಾ 0.618 ಲೆವೆಲ್ ಇಲ್ಲಿಂದ ನನಗೆ ಒಂದು ರಿವರ್ಸಲ್ ತಗೊಂತು ಅಂದ್ರೆ ಇದು ಕರೆಕ್ಟ್ ಅಂತ ಅರ್ಥ. ಸಮ್ ಟೈಮ್ಸ್ ನನಗೆ 0.786 ಲೆವೆಲ್ ವರೆಗೂ ಬರುತ್ತೆ. ಬಟ್ ಆದ್ರೆ ನನಗೆ ಇಲ್ಲಿ ಬಂತು ಅಂತಂದ್ರೆ ನನ್ನ ಈ ವೇವ್ 1 ಏನಿದೆ ಅಲ್ವಾ, ಇದನ್ನ ಓವರ್ಲ್ಯಾಪ್ ಮಾಡಬಾರ್ದು. ಆ ತರ ಇದ್ರೆ ಮಾತ್ರ ನಾವು ಕನ್ಸಿಡರ್ ಮಾಡಬಹುದು. ಇದನ್ನ ಏನಾದ್ರು ಟೆಸ್ಟ್ ಮಾಡ್ತು ಅಂತಂದ್ರೆ ನನ್ನ ಈ ವೇವ್ ಕೌಂಟ್ ರಾಂಗ್ ಆಗುತ್ತೆ. ಬಟ್ ಇಲ್ಲಿ ಏನಾಗಿದೆ, ನನಗೆ 0.5 ಲೆವೆಲ್ ಇಂದನೇ ಒಂದು ರಿವರ್ಸಲ್ ತಗೊಂಡಿರೋದ್ರಿಂದ ಇದು ನನಗೆ ಪರ್ಫೆಕ್ಟ್ ಲೆವೆಲ್ ಅಂತ ಅನ್ಬಹುದು. ಓಕೆನಾ? ಇವಾಗ ನಾವು ನಮ್ಮ ವೇವ್ 5 ಎಲ್ಲಿವರೆಗೂ ಹೋಗುತ್ತೆ ಅಂತ ನಾವೀಗ ಕ್ಯಾಲ್ಕುಲೇಟ್ ಮಾಡುವ. ಸೊ ಇವಾಗ ನಾವು ನಮ್ಮ ವೇವ್ 5 ನೋಡಬೇಕು ಅಂದ್ರೆ ಮತ್ತೆ ನಾನು ಫಿಬೊನಾಚಿ ಎಕ್ಸ್ಟೆನ್ಷನ್ ನ ತಗೋಬೇಕು. ಸೊ ಇದನ್ನ ಎಲ್ಲಿಂದ ಎಲ್ಲಿಗೆ ಡ್ರಾ ಮಾಡಬೇಕು, ಎಕ್ಸಾಕ್ಟ್ ಆಗಿ ನನ್ನ ಈ ವೇವ್ 1 ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ವೇವ್ 3 ಹಾಗೆ ನನ್ನ ವೇವ್ 4 ಇಲ್ಲಿವರೆಗೂ ನಾನು ಡ್ರಾ ಮಾಡ್ಕೋಬೇಕು. ಇವಾಗ ನಮಗೆ ನಮ್ಮ ವೇವ್ 5 ಎಲ್ಲಿವರೆಗೂ ಹೋಗುತ್ತೆ ಅನ್ನೋದು ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ನಮ್ಮ ಇಲಿಯಟ್ ವೇವ್ ರೂಲ್ ಪ್ರಕಾರ ನಮ್ಮ ಫಸ್ಟ್ ಟಾರ್ಗೆಟ್ ಯಾವುದು, 0.382 ಅಂದ್ರೆ ನನಗೆ 511 ಇಲ್ಲಿವರೆಗೂ ಬರ್ಬೋದು ಅಂತ ಹೇಳ್ತಾ ಇದೆ. ಹಾಗೆ ನನ್ನ ಸೆಕೆಂಡ್ ಟಾರ್ಗೆಟ್ 0.5, ಹಾಗೆ ನನ್ನ ಥರ್ಡ್ ಟಾರ್ಗೆಟ್ 0.618, ಹಾಗೆ ನನ್ನ ಫೋರ್ತ್ ಟಾರ್ಗೆಟ್ ಅಂದ್ರೆ ವೇವ್ 3 ಎಕ್ಸ್ಟೆಂಡೆಡ್ ಆಗಿಲ್ದಿರೋದ್ರಿಂದ ಅಪ್ ಟು ಇಲ್ಲಿವರೆಗೂ ಬರುತ್ತೆ ಅಂತ ನನ್ನ ವೇವ್ ರೂಲ್ ಹೇಳುತ್ತೆ. ಸೊ ಅದ್ರ ಪ್ರಕಾರ ನನಗೆ 0.786 ವರೆಗೂ ಒಂದು ಬರುವಂತ ಚಾನ್ಸಸ್ ಇದೆ ಅಂತ, ಅಂದ್ರೆ 630 ವರೆಗೂ ನನಗೆ ನನ್ನ ITC stock ಬರಬಹುದು ಅಂತ ಇಲ್ಲಿ ನನಗೆ ಹೇಳ್ತಾ ಇದೆ. ಸೊ ಇಷ್ಟು ನಮ್ಗೆ ಗೊತ್ತಾದ ತಕ್ಷಣ ನಾವಿಲ್ಲಿ ಎಂಟ್ರಿ ತಗೊಂಡು ಆರಾಮಾಗಿ 630 ವರೆಗೂ ಹೋಲ್ಡ್ ಮಾಡಬಹುದಾ? ಸೊ ಆ ತರ ಮಾಡಿದ್ರೆ ತಪ್ಪಾಗುತ್ತೆ. ಬಟ್ ನಮ್ಗೆ ಏನ್ ಮಾಡಬೇಕು, ನಾವು ಇದನ್ನ ಸ್ಟಾಕ್ ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯಾ, ಹಾಗೆ ನಮ್ಮ next analysis SR level analysis ಅದು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲಿ ಎಂಟ್ರಿ ತಗೋಬೇಕು ಅಂತ. ಸೊ ನೋಡಿ ನಮ್ಗೆ ಇಲ್ಲಿ ಇಲ್ಲೇ ಇದೆ. ಸೊ ಇದು ಇನ್ನೂ ಸ್ವಲ್ಪ ಕೆಳಗಡೆ ಬರ್ಬೋದು. ಸೊ ಕೆಳಗಡೆ ಬರುತ್ತಾ ಬರಲ್ಲ ಅಂತ ನಮ್ಗೆ ಇಲ್ಲಿ ಏನ್ ಕನ್ಫರ್ಮೇಶನ್ ಸಿಗ್ತಿದೆ, ಏನು ಕನ್ಫರ್ಮೇಶನ್ ಸಿಗ್ತಾ ಇಲ್ಲ. ಅಥವಾ ಇಲ್ಲಿಂದ ನನಗೆ ಕೆಳಗಡೆ ಬಂದು ಸಡನ್ ಫಾಲ್ ಕೂಡ ಆಗ್ಬೋದು ಇನ್ನ ಕೆಳಗಡೆ. ಅವಾಗ ನಾವು ಈ ವೇವ್ ಕೌಂಟ್ ನ ಚೇಂಜ್ ಮಾಡುವಂತ ಸಿಚುವೇಶನ್ ಕೂಡ ಬರ್ಬೋದು. ಅದಕ್ಕೋಸ್ಕರ ನಾನೀಗ ಏನ್ ಮಾಡಬೇಕು, ನಮ್ಮ ಸೆಕೆಂಡ್ ಪಾರ್ಟ್ ಫಂಡಮೆಂಟಲಿ ನಾನು ಅನಾಲಿಸಿಸ್ ಮಾಡಬೇಕು. ಅಂದ್ರೆ ಈ ಸ್ಟಾಕ್ ಚೆನ್ನಾಗಿದೆಯಾ, ಒಂದು ಏನೋ ಗುಡ್ ಕಂಪನಿನ ಏನು ಅನ್ನೋದನ್ನ ನಾನು ಚೆಕ್ ಮಾಡಬೇಕು. ಅದಾದ್ಮೇಲೆ ನಮ್ಮ SR level analysis ಮಾಡಿ ಅದನ್ನ ಒಂದು ಕ್ಯಾಲ್ಕುಲೇಟ್ ಮೇಲೆ ನಾವು ನಮ್ಮ ಟ್ರೇಡ್ ನ ಪ್ಲಾನ್ ಮಾಡಬೇಕಾಗುತ್ತೆ. ಇವಾಗ ನಾವೇನ್ ಮಾಡುವ, ನಮ್ಮ ಸೆಕೆಂಡ್ ಪಾರ್ಟ್ ಫಂಡಮೆಂಟಲ್ ಅನಾಲಿಸಿಸ್ಗೆ ಹೋಗುವ. ಓಕೆ, ITCದು ಪ್ರೆಸೆಂಟ್ ಮಾರ್ಕೆಟ್ ಕ್ಯಾಪಿಟಲ್ ಬಂದು 5,28,541 ಕೋಟಿ ಇದೆ. ಅಂದ್ರೆ ಒಂದು ಲಾರ್ಜ್ ಕ್ಯಾಪಿಟಲ್ ಹೊಂದಿರುವಂತ ಕಂಪನಿ. ಹಾಗೆ ಸ್ಟಾಕ್ PE ಬಂದು 25.8 ಇದೆ. ROCE ಮತ್ತೆ ROE ಕೂಡ ತುಂಬಾ ಚೆನ್ನಾಗಿದೆ ಅಂತ ಅನ್ಬೋದು. ಹಾಗೆ ಕರೆಂಟ್ ಶೇರ್ ಪ್ರೈಸ್ ಬಂದು ನಮಗೆ 423 ರೂಪಾಯಿಗೆ ಇದು ಟ್ರೇಡ್ ಆಗ್ತಾ ಇದೆ. ಹಾಗೆ ನಮಗೆ ಇದು ಡೆಟ್ ಫ್ರೀ ಆಗಿರುವಂತ ಒಂದು ಕಂಪನಿ ಅಂತ ಹೇಳ್ತಾ ಇದೆ. ಅಂದ್ರೆ ಯಾವುದೇ ರೀತಿ ಒಂದು ಈ ಕಂಪನಿ ಮೇಲೆ ಸಾಲ ಇಲ್ಲ, ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಆಗಿರುವಂತ ಕಂಪನಿ ಅಂತ ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಅದಾದ್ಮೇಲೆ ನಾವು ITC ಪಿಯರ್ ಕಂಪ್ಯಾರಿಸನ್ ನೋಡೋದಾದ್ರೆ ಕರೆಂಟ್ PE ಬಂದು 25.83 ಇದೆ, ಇಂಡಸ್ಟ್ರಿಯಲ್ PE ಬಂದು 24.67 ಇದೆ. ಅಂದ್ರೆ ನಮ್ಮ ಇಂಡಸ್ಟ್ರಿಯಲ್ PE ಗಿನ ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ಬೋದು, 0.8%. ಸೊ ಇದು ನಮ್ಗೆ ಏನು not bad, ಓಕೆನಾ? ಅಷ್ಟೊಂದು ದೊಡ್ಡ ಓವರ್ ವ್ಯಾಲ್ಯೂಡ್ ಅಲ್ಲ ಇದು, ಓಕೆ. ಅದಾದ್ಮೇಲೆ ನಾವು ಕ್ವಾರ್ಟರ್ಲಿ ರಿಸಲ್ಟ್ ನ ನೋಡೋದಾದ್ರೆ, ಸೊ ಇಲ್ಲಿ ನಾವು ಫಸ್ಟ್ ನಮಗೆ ಸೇಲ್ಸ್ ನ ನೋಡ್ಬೇಕಾಗುತ್ತೆ. ಎವ್ರಿ ಕ್ವಾರ್ಟರ್ಲಿ ತುಂಬಾ ಚೆನ್ನಾಗೇ ಇದೆ, ಸ್ವಲ್ಪ ವೇರಿಯೇಷನ್ ಇದೆ, ಇದೇನು ನಮ್ಗೆ ಅಷ್ಟೊಂದು ಇಂಪ್ಯಾಕ್ಟ್ ಆಗಲ್ಲ. ಹಾಗೆ ನಮಗೆ ಆಪರೇಟಿಂಗ್ ಪ್ರಾಫಿಟ್ ಏನಾಗುತ್ತೆ, ಕೆಲವೊಂದು ಕಂಪ್ನಿಗಳೇನಾಗುತ್ತೆ ಆಪರೇಟಿಂಗ್ ಪ್ರಾಫಿಟ್ ನೆಗೆಟಿವ್ ಇರುತ್ತೆ ಅಥವಾ ತುಂಬಾ ಕಡಿಮೆ ಇರುತ್ತೆ, ನಮ್ಮ ಅದರ್ ಇನ್ಕಮ್ ಜಾಸ್ತಿ ಇರುತ್ತೆ. ಸೊ ಅಂತ ಒಂದು ಕಂಪನಿಯಲ್ಲಿ ನಾವು ಇನ್ವೆಸ್ಟ್ ಮಾಡೋದು ತುಂಬಾ ಡೇಂಜರ್ ಆಗಿರುತ್ತೆ. ಬಟ್ ಇಲ್ಲಿ ನಮಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ತುಂಬಾ ಚೆನ್ನಾಗೇ ಇದೆ, ಅದರ್ ಇನ್ಕಮ್ ನಾರ್ಮಲ್ ಆಗಿದೆ. ಓಕೆ, ಸೊ ನಮ್ಗೆ ಇದು ಕಂಪ್ಲೀಟ್ ಆಗಿ ಡಿಪೆಂಡ್ ಆಗಿರೋದು ಆಪರೇಟಿಂಗ್ ಪ್ರಾಫಿಟ್ ಮೇಲೆ, ಅಂದ್ರೆ ಆ ಬಿಸ್ನೆಸ್ ಪ್ರಾಫಿಟ್ ಮೇಲೆ ನಮಗೆ ಈ ಕಂಪನಿ ಡಿಪೆಂಡ್ ಆಗಿದೆ. ಇದೊಂದು ಗುಡ್ ಅಂತ ಅನ್ಬೋದು. ಅದಾದ್ಮೇಲೆ ನಮಗೆ ನೆಟ್ ಪ್ರಾಫಿಟ್ ಕೂಡ ನಮಗೆ ಎವ್ರಿ ಕ್ವಾರ್ಟರ್ಲಿ ನಮಗೆ ತುಂಬಾ ಚೆನ್ನಾಗೇ ಇದೆ, ಸ್ವಲ್ಪ ವೇರಿಯೇಷನ್ ಇದನ್ನು ಕ್ವಾರ್ಟರ್ಲಿ not bad ಅಂತ ಅನ್ಬೋದು. ಹಾಗೆ ನಮ್ಮ ಮೇನ್ ಪಾರ್ಟ್ ಬಂದು ಇಯರ್ಲಿ ಪ್ರಾಫಿಟ್ ಅಂಡ್ ಲಾಸ್. ನಾವು ಒಂದು ಕಂಪನಿಯಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಬೇಕು ಅಂದ್ರೆ ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ನಾವು ಸೇಲ್ಸ್ ನ ನೋಡಬೇಕು. ನಮಗೆ ಸೇಲ್ಸ್ ನೋಡಿ ಇಲ್ಲಿ ಎವ್ರಿ ಇಯರ್ ತುಂಬಾ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಒಂದೇ ಒಂದ್ ಕಡೆ ಡೌನ್ ಆಗಿದೆ ಇಲ್ಲಿ ಮಾರ್ಚ್ 2021 ಅಲ್ಲಿ, ಅಂದ್ರೆ 2020 ಅಲ್ಲಿ ನಮಗೆ ಕೋವಿಡ್ ಬಂತು, ಅದಾದ್ಮೇಲೆ ನಮಗೆ ಅದರ ಇಂಪ್ಯಾಕ್ಟ್ 2021 ಅಲ್ಲಿ ಇಲ್ಲಿ ನಮಗೆ ಸ್ವಲ್ಪ ಸೇಲ್ಸ್ ಡೌನ್ ಆಗಿರೋ ತರ ಕಂಡಿದೆ. ಅದಾದ್ಮೇಲೆ ನಾವು ಆಪರೇಟಿಂಗ್ ಪ್ರಾಫಿಟ್ ನೋಡೋದಾದ್ರೆ ಇದು ಕೂಡ ತುಂಬಾ ಚೆನ್ನಾಗಿದೆ, ಒಂದೇ ಒಂದ್ ಕಡೆ 2021 ಅಲ್ಲಿ ಸ್ವಲ್ಪ ಡೌನ್ ಆಗಿದೆ, ಬಟ್ ಆದ್ರೆ ನೆಗೆಟಿವ್ ಹೋಗಿಲ್ಲ, ಪಾಸಿಟಿವ್ ಅಲ್ಲ ಇದೆ. ಅಂದ್ರೆ ಪ್ರೀವಿಯಸ್ ಇಯರ್ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡೌನ್ ತೋರಿಸಿದೆ. ಅದಾದ್ಮೇಲೆ ನೋಡಿ ಚೆನ್ನಾಗಿ ಪಿಕಪ್ ಮಾಡ್ಕೊಂಡು ಹೋಗಿದೆ. ನೆಟ್ ಪ್ರಾಫಿಟ್ ಇದು ಕೂಡ ನಮಗೆ ಎವ್ರಿ ಇಯರ್ ತುಂಬಾ ಚೆನ್ನಾಗಿದೆ. ಸೊ 2021 ಅಲ್ಲಿ ಸ್ವಲ್ಪ ಡೌನ್ ಆಗಿದೆ, ಅದಾದ್ಮೇಲೆ ನೋಡಿ ತುಂಬಾ ಚೆನ್ನಾಗಿ ನಮಗೆ ಪಿಕಪ್ ಆಗಿದೆ. ಸೊ ನೋಡಿ ನಮ್ಗೆ ಇದು 2024 ಮಾರ್ಚ್ ಅಲ್ಲಿ ಹೈಯೆಸ್ಟ್ ಪ್ರಾಫಿಟ್ ಅಂದ್ರೆ 20,751 ಕೋಟಿ ಆಗಿದೆ ಅಂತ ನಮ್ಗೆ ಇಲ್ಲಿ ಡೇಟಾ ಹೇಳ್ತಾ ಇದೆ. ಬ್ಯಾಲೆನ್ಸ್ ಶೀಟ್ ನೋಡೋದಾದ್ರೆ ಇಲ್ಲೂ ಕೂಡ ನಮಗೆ total asset every year increase ಆಗ್ತಾನೆ ಇದೆ, ಇದು ಕೂಡ ಒಂದು ಗುಡ್ ಅಂತ ಅನ್ಬೋದು. ಹಾಗೆ ನಮ್ಮ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮತ್ತೆ ಸ್ವಿಂಗ್ ಟ್ರೇಡಿಂಗ್ ಮಾಡೋಕೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ FII ಗಳು ಎಷ್ಟು ಪರ್ಸೆಂಟ್ ಹೋಲ್ಡಿಂಗ್ಸ್ ನ ಇಟ್ಕೊಂಡಿದ್ದಾರೆ ಅಂತ ನೋಡೋದಾದ್ರೆ 2023 ಡಿಸೆಂಬರ್ ಅಲ್ಲಿ ನಮಗೆ 43.26% ಇತ್ತು. ಬಟ್ ಪ್ರೆಸೆಂಟ್ ನಮಗೆ ಮಾರ್ಚ್ 2024 ಅಲ್ಲಿ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, 40.95% ಇದೆ. ಅಂದ್ರೆ ಇವರು ಸೆಲ್ ಮಾಡಿರುವಂತ ಸ್ಟೇಕ್ ಯಾರು ಬೈ ಮಾಡಿದ್ದಾರೆ ಅನ್ನೋದು ನಮ್ಗೆ ಈಗ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ DII ನ ಚೆಕ್ ಮಾಡೋದಕ್ಕೆ, ಸೊ DII ಏನ್ ಮಾಡಿದ್ದಾರೆ, 2023 ಅಲ್ಲಿ 41.98% ಸ್ಟಾಕ್ ಇಟ್ಕೊಂಡಿದ್ರು. ಅದಾದ್ಮೇಲೆ ಮಾರ್ಚ್ ಅಲ್ಲಿ 43.76 ಇದೆ. ಅಂದ್ರೆ ಈ FII ಗಳು ಏನ್ ಸೆಲ್ ಮಾಡಿದಾರೋ ಅದನ್ನ ನಮ್ಮ DII cover ಮಾಡಿದ್ದಾರೆ, ಇವ್ರು ಬೈ ಮಾಡಿದ್ದಾರೆ ಅಂತ ಅರ್ಥ. ಸೊ ಇದು ನಮ್ಗೊಂದು ಪಾಸಿಟಿವ್ ಸೈನ್. ಅದಾದ್ಮೇಲೆ ನೋಡಿ ನಮ್ಮ ಗೌರ್ಮೆಂಟ್ಸ್ ಎಷ್ಟು ಪರ್ಸೆಂಟ್ ಹೋಲ್ಡಿಂಗ್ಸ್ ಇಟ್ಕೊಂಡಿದೆ ಅಂತ ನೋಡುವ. ಗೌರ್ಮೆಂಟ್ ಕೂಡ ನಮಗೆ ಸೆಪ್ಟೆಂಬರ್ 2022 ಅಲ್ಲಿ 0.04% ಹೋಲ್ಡಿಂಗ್ ನ ಸ್ಟಾರ್ಟ್ ಮಾಡಿತ್ತು. ಓವರ್ ಆಲ್ ಆಗಿ ಅಷ್ಟನ್ನೇ ಅದು ಕ್ಯಾರಿ ಮಾಡಿದೆ. ಹಾಗೆ ನಮ್ಮ ಪಬ್ಲಿಕ್ ಕೂಡ ಇಲ್ಲಿ ಸ್ವಲ್ಪ ಇನ್ಕ್ರೀಸ್ ಮಾಡಿದ್ದಾರೆ. ಲಾಸ್ಟ್ 2023 ಡಿಸೆಂಬರ್ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, ಅಂದ್ರೆ ಅವರು ಹೋಲ್ಡಿಂಗ್ಸ್ ನ ಇಲ್ಲಿ ಬೈ ಮಾಡಿದ್ದಾರೆ ಜಾಸ್ತಿ. ಓಕೆ, ಓವರ್ ಆಲ್ ಆಗಿ ನೋಡೋದಾದ್ರೆ ನಮ್ಮ ITC ಅಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ತುಂಬಾ ಚೆನ್ನಾಗಿದೆ, ಇದು ಕೂಡ ನಮಗೆ ಒಂದು ಪಾಸಿಟಿವ್ ಸೈನ್ ಅಂತ ಅನ್ಬೋದು. ಹಾಗೆ ನಾವು ITC limited ಯಾವ್ಯಾವ ಸೆಗ್ಮೆಂಟ್ ಅಲ್ಲಿ ಇವರ ಬಿಸ್ನೆಸ್ ನ ರನ್ ಮಾಡ್ತಾರೆ ಅಂತ ನೋಡೋದಾದ್ರೆ, ಫಸ್ಟ್ ಒನ್ ಬಂದು FMCG cigarette business ಬಂದು ಆಲ್ಮೋಸ್ಟ್ ಒಂದು ITCಗೆ ಒಂದು ಮೇನ್ ರೆವಿನ್ಯೂ ಜನರೇಟ್ ಮಾಡುವಂತ ಒಂದು ಬಿಸ್ನೆಸ್. 80% ಮಾರ್ಕೆಟ್ ಶೇರ್ ನ ಇವರು ಸಿಗರೇಟ್ ಬಿಸ್ನೆಸ್ ಅಲ್ಲಿ ಹೊಂದಿದ್ದಾರೆ. ಹಾಗೆ ಸೆಕೆಂಡ್ ಒನ್ ಬಂದು FMCG others. ಯಾವ್ಯಾವ ಪ್ರಾಡಕ್ಟ್ ಯಾವ್ಯಾವ ಬ್ರ್ಯಾಂಡ್ ಅನ್ನೋದು ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೆಳಗಡೆ ಇರುತ್ತೆ, ನಿಮಗೆ ಟೈಮ್ ಇದ್ರೆ ನೀವು ನೋಡ್ಕೋಬಹುದು. ಹಾಗೆ ಥರ್ಡ್ ಒನ್ ಬಂದು ಹೋಟೆಲ್ ಬಿಸ್ನೆಸ್, ಹಾಗೆ ಫೋರ್ತ್ ಒನ್ ಬಂದು ಅಗ್ರಿ ಬಿಸ್ನೆಸ್, ಹಾಗೆ ಲಾಸ್ಟ್ ಒನ್ ಬಂದು paper boards and paper packaging. ಇವರು ಯಾವ್ಯಾವ ಸೆಕ್ಟರ್ ಅಲ್ಲಿ ಎಷ್ಟೆಷ್ಟು ಪರ್ಸೆಂಟ್ ರೆವಿನ್ಯೂ ಜನರೇಟ್ ಮಾಡ್ತಾರೆ ಅಂತ ನೋಡೋದಾದ್ರೆ, ಸಿಗರೇಟ್ ಬಿಸ್ನೆಸ್ ಅಲ್ಲಿ 37% ರೆವಿನ್ಯೂ ಜನರೇಟ್ ಮಾಡ್ತಾರೆ, FMCG 23%, hotel business ಅಲ್ಲಿ 3%, ಪೇಪರ್ ಬೋರ್ಡ್ಸ್ ಅಂಡ್ ಪ್ಯಾಕೇಜಿಂಗ್ ಅಲ್ಲಿ 11%, ಅಗ್ರಿ ಬಿಸ್ನೆಸ್ ಅಲ್ಲಿ 23%. ನಾವಿಲ್ಲಿ ಇವರ ಎಲ್ಲಾ ಬಿಸ್ನೆಸ್ ನೋಡಿದ್ರು ಪ್ರತಿಯೊಂದರಲ್ಲಿ ಇವರು ಪ್ರಾಫಿಟೇಬಲ್ ಆಗೇ ಇದ್ದಾರೆ. ಸೊ ಇದೊಂದು ನಮಗೆ ಗುಡ್ ಸೈನ್ ಅಂತ ಅನ್ಬೋದು. ಹಾಗೆ ನಾವು ಓವರ್ ಆಲ್ ಆಗಿ ITC limited fundamental ಯಾವ ತರ ಇದೆ ಅಂತ ನೋಡೋದಾದ್ರೆ, ತುಂಬಾ ಸ್ಟ್ರಾಂಗ್ ಆಗಿರುವಂತ ಕಂಪನಿ, ಒಳ್ಳೆ ಮಾರ್ಕೆಟ್ ಕ್ಯಾಪಿಟಲ್ ಹೊಂದಿದೆ, ಹಾಗೆ ಫ್ಯೂಚರ್ ಅಲ್ಲಿ ಕೂಡ ನಮ್ಗೆ ಇದರಲ್ಲಿ ಗ್ರೋತ್ ಇದೆ ಅಂತ ಅನ್ಬೋದು. ಸೊ ಓವರ್ ಆಲ್ ಆಗಿ ನೋಡೋದಾದ್ರೆ ನಾವಿಲ್ಲಿ ಇನ್ವೆಸ್ಟ್ ಮಾಡಬಹುದು. ಫೈನಲಿ ನಾವು ನಮ್ಮ SR level tool ಏನ್ ಹೇಳುತ್ತೆ ಅಂತ ನಾವು ತಿಳ್ಕೊಂಡು ಅದ್ರ ಮೇಲೆ ನಾವು ಇನ್ವೆಸ್ಟ್ ಮಾಡೋದಾ ಬೇಡವಾ ಅಂತ ನಾವು ಡಿಸೈಡ್ ಮಾಡುವ. ಓಕೆನಾ? ಇವಾಗ ನಾವು ನಮ್ಮ SR level tool analysis ಕಡೆ ಹೋಗುವ. ಇವಾಗ ನಾವು ನಮ್ಮ SR level tool analysis ಮಾಡುವ. ನಾನು ಆಲ್ರೆಡಿ ITC limited ಅಲ್ಲಿ ಒನ್ ಡೇ ಟೈಮ್ ಫ್ರೇಮ್ ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಮ್ಮ SR level tool ನಾನು ಎನೇಬಲ್ ಮಾಡ್ತೀನಿ. ಸೊ ಅದು ಏನ್ ಹೇಳುತ್ತೆ ಅಂತ ನೋಡುವ. ನೋಡಿ, ನಮ್ಮ SR level tool ಈಗ ಎನೇಬಲ್ ಆಗಿದೆ. ಸೊ ನೋಡಿ, ನಾನು ಇವಾಗ ಇಲ್ಲೊಂದು ಸ್ವಿಂಗ್ ಟ್ರೇಡಿಂಗ್ ನ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮೊದಲು ನಮ್ಮ ಈ ಟೂಲ್ ಬಗ್ಗೆ ನಾನು ಕ್ವಿಕ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾರು ಹೊಸಬರು ನೋಡ್ತಿರ್ತಾರೆ ಅವ್ರಿಗೆ ಅರ್ಥ ಆಗ್ಲಿ ಅಂತ. ಓಕೆ, ನೋಡಿ, ನಮ್ಮ ಈ SR level tool ಯಾವ ತರ ಡ್ರಾ ಆಗುತ್ತೆ ಅಂತಂದ್ರೆ, ಒಂದ್ಸಾರಿ ನಮಗೆ ಜಾನ್ವರಿ 1 ಕ್ಯಾಂಡಲ್ ಯಾವಾಗ ನಮ್ಮ ಚಾರ್ಟ್ಗೆ ಹಿಟ್ ಆಗುತ್ತೋ, ಒನ್ ಡೇ ಕ್ಯಾಂಡಲ್, ಇದು ನಮ್ಮ ಜನವರಿ 1ಗೆ ಜನರೇಟ್ ಆಗಿರುವಂತ ಕ್ಯಾಂಡಲ್ ಅಲ್ವಾ, ಈ ಕ್ಯಾಂಡಲ್ ನಮಗೆ ಚಾರ್ಟ್ಗೆ ಹಿಟ್ ಆಗ್ತಿದ್ದಾಗೇನೆ ನಮಗೆ ಈ ಎಲ್ಲ ಲೈನ್ಗಳು ಆಟೋಮೆಟಿಕ್ ಆಗಿ ಒನ್ ಇಯರ್ ವರ್ಗು ನಮಗೆ ಡ್ರಾ ಮಾಡ್ಕೊಡುತ್ತೆ. ಒಂದ್ಸಾರಿ ಇದು ಡ್ರಾ ಆಯ್ತು ಅಂತ ಅಂದ್ರೆ ನಮಗೆ ಹೋಲ್ ಇಯರ್ ವರ್ಗು ಇದು ಇದೇ ತರ ಕಂಟಿನ್ಯೂ ಆಗುತ್ತೆ. ಯಾವುದೇ ಕಾರಣಕ್ಕೂ ಪ್ರೈಸ್ ಎಷ್ಟೇ ಮೂವ್ಮೆಂಟ್ ಕೊಟ್ಟರು ನಮ್ಗೆ ಇದು ಚೇಂಜ್ ಆಗಲ್ಲ. ಸೊ ಇದು ಒಂದು ನಮ್ಮ ಈ ಟೂಲ್ ನ ಅಡ್ವಾಂಟೇಜ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಇದನ್ನ ಲೀಡಿಂಗ್ ಟೂಲ್ ಅಂತ ಕರೆಯೋದು. ಓಕೆನಾ? ಸೊ ಇವಾಗ ನಾನು ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡ್ತೀನಿ ಅಂತ ನಿಮ್ಗೆ ನಾನು ಎಕ್ಸ್ಪ್ಲೈನ್ ಮಾಡೋದಾದ್ರೆ, ನೋಡಿ, ಜಾನ್ವರಿ 1 ಕ್ಯಾಂಡಲ್ ಇಲ್ಲಿ ಜನರೇಟ್ ಆಗಿದೆ. ಇದು ಜನರೇಟ್ ಆಗ್ತಿದಾಗ ನಮಗೆ ಈ ಲೆವೆಲ್ಸ್ ನ ಡ್ರಾ ಮಾಡ್ಕೊಟ್ಟಿದೆ. ಬಟ್ ನೋಡಿ, ನಮ್ಗೆ ಇಲ್ಲಿ ಮೇಲೆ ಬಂದು ಇದನ್ನೇ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಕೆಳಗಡೆ ಬಂದಿದೆ. ಮತ್ತೆ ಇಲ್ಲಿ ರಿಟ್ರೇಸ್ಮೆಂಟ್ ತಗೊಂಡು ಇಲ್ಲಿ ನಮಗೆ ಈ ಒಂದು ಲೆವೆಲ್ ನ ಬ್ರೇಕ್ಔಟ್ ಕೊಟ್ಟಿದೆ. ಬ್ರೇಕ್ಔಟ್ ಕೊಟ್ಟ ಮೇಲೆ ನೋಡಿ, ಮತ್ತೆ ಇದನ್ನೇ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮತ್ತೆ ಕೆಳಗಡೆ ಬಂದಿದೆ. ಕೆಳಗಡೆ ಬಂದು ಏನ್ ಮಾಡಿದೆ, ನಮ್ಮ ಈ ಗ್ರೀನ್ ಝೋನ್ ನೇ ಒಂದು 3 to 4 months ವರೆಗೂ ಇಲ್ಲಿ ಸಪೋರ್ಟ್ ಆಗಿ ತಗೊಂಡಿದೆ. ಓಕೆನಾ? ಸೊ ಅದಾದ್ಮೇಲೆ ನೋಡಿ, ನಮಗೆ ಇಲ್ಲಿ ಮತ್ತೆ ಮೇಲೆ ಹೋಯ್ತು. ತುಂಬಾ ಟೈಮ್ ನೋಡಿ, ಇಲ್ಲಿ ಇಲ್ಲಿ ಹಾಗೆ ಮತ್ತೆ ಈ ಝೋನ್ ಅಲ್ಲಿ ಹಾಗೆ ಈ ಲೆವೆಲ್ ಅಲ್ಲಿ ಎಲ್ಲ ಕಡೆ ನಮಗೆ ಇದೇ ಒಂದು ಗ್ರೀನ್ ಝೋನ್ ನ ಸಪೋರ್ಟ್ ಆಗಿ ತಗೊಂಡು ಟ್ರೇಡ್ ಮಾಡ್ತಾ ಇದೆ. ಸೊ ಇದನ್ನ ನಮಗೆ ಕೆಳಗಡೆ ಬ್ರೇಕ್ಔಟ್ ಮಾಡ್ತಾ ಇಲ್ಲ ಅಂದ್ರೆ ನನಗೆ ಏನಾಗ್ತಿದೆ, ಇದೊಂದು ಸ್ಟ್ರಾಂಗ್ ಒಂದು ಸಪೋರ್ಟ್ ಝೋನ್. ಸೊ ಇಲ್ಲಿಂದ ನನಗೆ ಮೇಲೆ ಹೋಗುವಂತ ಆಪರ್ಚುನಿಟಿ ಇದೆ ಅಂತ ನಮ್ಮ SR level tool ನನಗೆ ಹೇಳ್ತಾ ಇದೆ. ಓಕೆ, ಸೊ ಇಲ್ಲಿ ನೋಡಿ, ಈಗ ಓವರ್ ಆಲ್ ಆಗಿ ನೋಡೋದಾದ್ರೆ ನಮ್ಮ ವೇವ್ ಅನಾಲಿಸಿಸ್ ಕೂಡ ನನಗೆ ಅಪ್ ಸೈಡ್ ಹೋಗುತ್ತೆ ಅಂತ ಹೇಳ್ತಾ ಇದೆ. ನಮ್ಮ ಫಂಡಮೆಂಟಲ್ ಅನಾಲಿಸಿಸ್ ಕೂಡ ನನಗೆ ಈ ಒಂದು ಸ್ಟಾಕ್ ತುಂಬಾ ಫಂಡಮೆಂಟಲಿ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ತಾ ಇದೆ. ಜೊತೆಯಲ್ಲಿ ನಮ್ಮ SR level ಕೂಡ ನನಗೆ ಇಲ್ಲಿ ಬೈ ಮಾಡಬಹುದು ಅಂತ ಹೇಳ್ತಾ ಇದೆ. ಸೊ ನಾನು ಆಲ್ರೆಡಿ ಈ ಸ್ಟಾಕ್ ಅಲ್ಲಿ ನಾನು ಸ್ವಿಂಗ್ ಟ್ರೇಡಿಂಗ್ ನ ಬೈ ಮಾಡಿದೀನಿ. ಸೊ ಅದು ಎಲ್ಲಿ ಏನು ಅಂತ ನಿಮ್ಗೆ ಈಗ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ನಾನಿಲ್ಲಿ ಬೈ ಮಾಡಿರೋದು 421 ರುಪೀಸ್ಗೆ 200 ಕ್ವಾಂಟಿಟಿ ನಾನು ಬೈ ಮಾಡಿದ್ದೀನಿ. ಓಕೆನಾ? ಸೊ ಇದನ್ನ ಯಾರು ಅಡ್ವೈಸ್ ಅಂತ ತಿಳ್ಕೊಬಿಡಿ, ನನ್ನ ಒಂದು ಪ್ಲಾನ್ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಓಕೆ, ಸೊ ನನಗೆ ಏನಾದ್ರೂ ಈ 421 ಇಂದ ನನಗೆ ಕೆಳಗಡೆ ಬರೋಕ್ ಸ್ಟಾರ್ಟ್ ಆಯ್ತು ನನ್ನ ಮಾರ್ಕೆಟ್ ಅಂತಂದ್ರೆ, ಎಕ್ಸಾಕ್ಟ್ ಆಗಿ ನಾನು ನನ್ನ 400 ಲೆವೆಲ್ಗೆ ಬಂತು ಅಂತಂದ್ರೆ ನನ್ನ ಸ್ಟಾಪ್ ಲಾಸ್ ತಗೊಂಡು ನಾನು ಇಲ್ಲಿ ಎಕ್ಸಿಟ್ ಆಗ್ತೀನಿ. ಸೊ ನನಗೆ ಇಲ್ಲಿ ಕ್ಯಾಂಡಲ್ ಕ್ಲೋಸ್ ಕೊಟ್ರೆ ಮಾತ್ರ ನಾನು ಎಕ್ಸಿಟ್ ಆಗಿದ್ದು. ಒನ್ ಡೇ ಟೈಮ್ ಫ್ರೇಮ್ ಅಲ್ಲಿ ವಿಕ್ ಬಂದು ಟೆಸ್ಟ್ ಮಾಡಿದ್ರೆ ನಾನು ಇಲ್ಲಿ ಎಕ್ಸಿಟ್ ಆಗಲ್ಲ. ಓಕೆ, ಬೈ ಚಾನ್ಸ್ ಏನಾದ್ರೂ ನನ್ನ ಟಾರ್ಗೆಟ್ ಪ್ರಕಾರ ನನಗೆ ಮೇಲ್ ಹೋಯ್ತು ಅಂತ ಇಟ್ಕೊಳ್ಳಿ, 449 ನನ್ನ ಒಂದು ಫಸ್ಟ್ ಟಾರ್ಗೆಟ್ ಆಗಿರುತ್ತೆ, 478 ನನ್ನ ಒಂದು ಸೆಕೆಂಡ್ ಟಾರ್ಗೆಟ್ ಆಗಿರುತ್ತೆ. ಓಕೆ, ಸೊ ಇದು ಒಂದು ನನ್ನ ಸ್ವಿಂಗ್ ಟ್ರೇಡಿಂಗ್ ಪ್ಲಾನ್ ಆಗಿರುತ್ತೆ. ಸೊ ನಾನು ಇಲ್ಲಿ ಹೋಲ್ಡ್ ಮಾಡ್ತಾ ಇರೋದು 2ರಿಂದ 3 ತಿಂಗಳು ನಾನು ಇಲ್ಲಿ ಹೋಲ್ಡ್ ಮಾಡ್ತಾ ಇದ್ದೀನಿ. ಓಕೆ, ಈ ಟೈಮ್ ಪೀರಿಯಡ್ಗೆ. ಸೊ ಈಗ ನಮ್ಮ ರಿಸ್ಕ್ ರಿವಾರ್ಡ್ ಯಾವ ತರ ಇದೆ ಅಂತ ನೋಡೋದಾದ್ರೆ 21 ರುಪೀಸ್ ನನ್ನ ಒಂದು ಸ್ಟಾಪ್ ಲಾಸ್ ಇದೆ, 57 ರೂಪಾಯಿ ನನ್ನ ಒಂದು ಟಾರ್ಗೆಟ್ ಪ್ರೈಸ್ ಇದೆ. ಸೊ ನನಗೆ ಇಲ್ಲಿ ಲಾಸ್ ಆದ್ರೆ ನನಗೆ 5% ಲಾಸ್ ಆಗುತ್ತೆ ನನ್ನ ಕ್ಯಾಪಿಟಲ್ ಅಲ್ಲಿ. ನನಗೆ ಪ್ರಾಫಿಟ್ ಬಂದ್ರೆ 13.67% ನನಗೆ ಇಲ್ಲಿ ಪ್ರಾಫಿಟ್ ಬರುತ್ತೆ. ಇದೊಂದು ಗುಡ್ ರಿಸ್ಕ್ ರಿವಾರ್ಡ್ ಇರುವಂತ ಟ್ರೇಡ್ ಪ್ಲಾನ್ ಅಂತ ನನ್ನ ಒಂದು ಒಪಿನಿಯನ್. ಓಕೆನಾ? ಸೊ ಇದು ಒಂದು ನನ್ನ ಸ್ವಿಂಗ್ ಟ್ರೇಡಿಂಗ್ ಪ್ಲಾನ್ ಆಗಿರುತ್ತೆ ITC limited ಅಲ್ಲಿ. ಹಾಗೆ ನಾವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ನ ನಾವು ಯಾವ ತರ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ, ಸೊ ಇದೇ ಲೆವೆಲ್ ಅಲ್ಲಿ ನಾವು ಬೈ ಮಾಡಿದ್ರೆ ನಮ್ಮ ಟಾರ್ಗೆಟ್ 510 ಆಗಿರುತ್ತೆ. ಹಾಗೆ ನಮ್ಮ ಸೆಕೆಂಡ್ ಟಾರ್ಗೆಟ್ ಬಂದು 570 ಆಗಿರುತ್ತೆ. ಓಕೆ, ಇದು ಒಂದು ನನ್ನ ಲಾಂಗ್ ಟರ್ಮ್ ವ್ಯೂ ಅಲ್ಲಿ ಟಾರ್ಗೆಟ್ ಆಗಿರುತ್ತೆ. ಬೈ ಚಾನ್ಸ್ ಏನಾದ್ರೂ ಇಲ್ಲಿಂದ ಕೆಳಗಡೆ ಬಂತು ಅಂತ ಇಟ್ಕೊಳ್ಳಿ, ನಾನು ಅವಾಗ ಏನ್ ಮಾಡ್ತೀನಿ, ಈ ಒಂದು ಲೆವೆಲ್ ಏನ್ ಕಾಣ್ತಿದ್ದಿಲ್ಲ ನಿಮಗೆ 353 ಈ ಲೆವೆಲ್ಗೆ ಬಂತು ಅಂದ್ರೆ ನಾನು ಒಂದ್ ಸ್ವಲ್ಪ ಕ್ವಾಂಟಿಟಿನ ಇಲ್ಲಿ ಆಡ್ ಮಾಡ್ತೀನಿ. ಓಕೆ, ಅದಾದ್ಮೇಲೆ ನಾನು 286 ಈ ಲೆವೆಲ್ಗೆ ಬಂತು ಅಂದ್ರೆ ನಾನು ಒಂದು ಸ್ವಲ್ಪ ಕ್ವಾಂಟಿಟಿನ ಆಡ್ ಮಾಡ್ತೀನಿ. ಇದಕ್ಕಿಂತ ಕೆಳಗಡೆ ಹೋಗುವಂತ ಚಾನ್ಸಸ್ ತೀರಾ ಕಡಿಮೆ. ಮಾರ್ಕೆಟ್ ಅಲ್ಲಿ ಏನಾದ್ರೂ ಅಲ್ಲೋಲ ಕಲ್ಲೋಲ ಆದ್ರೆ ಮಾತ್ರ ನನಗೆ ಅದು ಕೆಳಗಡೆ ಹೋಗುವಂತ ಚಾನ್ಸಸ್ ಇದೆ. ಕೆಳಗಡೆ ಹೋದ್ರೂ ಕೂಡ ನಾನು ಏನ್ ಮಾಡ್ತೀನಿ, ಮತ್ತೆ ಸ್ವಲ್ಪ ಕ್ವಾಂಟಿಟಿನ ಆಡ್ ಮಾಡ್ತೀನಿ. ಯಾರು ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡ್ತಾರೋ ಅವರಿಗೆ ಈ ITC stock ಏನಿದೆಯಲ್ವಾ, ಎಷ್ಟು ಕೆಳಗಡೆ ಫಾಲ್ ಆಗುತ್ತೋ ಸ್ಟಾಕ್ ನ ಆಡ್ ಮಾಡಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತ ಅನ್ಬೋದು. ಯಾಕೆಂದ್ರೆ ಇದೊಂದು ಫಂಡಮೆಂಟಲಿ ತುಂಬಾ ಚೆನ್ನಾಗಿರುವಂತ ಸ್ಟಾಕ್, ಹಾಗೆ ನಮ್ಮ ವೇವ್ ಅನಾಲಿಸಿಸ್ ಕೂಡ ಮೇಲೆ ಹೋಗುತ್ತೆ ಅಂತ ಹೇಳ್ತಾ ಇದೆ. ಓಕೆ, ಸೊ ಇದು ನನಗೆ ಒಂದು 12 ಮಂತ್ಸ್ ಟೈಮ್ ಪೀರಿಯಡ್ ಇಟ್ಟು ನಾನು ಈ ಒಂದು ಟಾರ್ಗೆಟ್ ಪ್ರೈಸ್ ನ ನಾನು ಫಿಕ್ಸ್ ಮಾಡಿರೋದು. ಓಕೆ, ಇವಾಗ ನಿಮಗೆ ITC limited ಅಲ್ಲಿ ನಮ್ಮ ಒಂದು ಟ್ರೇಡ್ ಪ್ಲಾನ್ ಯಾವ ತರ ಇರುತ್ತೆ ಅಂತ ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಅರ್ಥ ಆಗಿಲ್ಲ ಅಂತಂದ್ರೆ ಒಂದ್ಸರಿ ರಿವೈಂಡ್ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಒಪಿನಿಯನ್ ಏನು ಅಂತ ನಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹೊಸಬ್ರು ಯಾರಾದ್ರೂ ನಮ್ಮ ಚಾನೆಲ್ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ Telegram Link ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ಅಲ್ಲಿ ನಿಮಗೆ ಮಾರ್ಕೆಟ್ ಬಗ್ಗೆ ಸಾಕಷ್ಟು ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. Thank you very much guys.